ಉಪ್ಪಿನಕಾಯಿ ಇಲ್ಲದೆ ಊಟನೇ ಕಂಪ್ಲೀಟ್ ಆಗಲ್ಲ ಅಂತ ಎಲ್ಲರೂ ಹೇಳ್ತಾರೆ. ಹಾಗೆ ನಮ್ಮನೇಲೂ ಉಪ್ಪಿನಕಾಯಿ ಖಾಲಿ ಆಗೋಗಿತ್ತು. ಅದಕ್ಕೆ ಅಮ್ಮ ನಾನು ಸೇರಿಕೊಂಡು ನಿಂಬೆಕಾಯಿ ಉಪ್ಪಿನಕಾಯಿ ಮಾಡೋಣ ಅಂತ ಅಲ್ಲಿರೋ ಗಿಡದಲ್ಲಿ ನಿಂಬೆಕಾಯಿ ಹರಿತಾ ಇದ್ದೀವಿ. ಇದು ಕಾಯಿ ಇರ್ತನೇ ಹರಿತಾ ಇದ್ದೀವಿ. ಏನಕ್ಕಂದರೆ ಮಂಗ ಬಂದು ಎಲ್ಲ ತಿಂದೋಗ್ತಿತ್ತು, ಅದಕ್ಕೆ ಕಾಯಿನೇ ಕಿತ್ಕೊಂಡ್ಬಿಟ್ಟು ಉಪ್ಪಿನಕಾಯಿ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀವಿ. ಸೊ ನಮ್ಮ ಮಗಳು ನಮ್ಮ ಜೊತೆ ಸಾಥ್ ಕೊಡ್ತಿದ್ದಾಳೆ ನೋಡಿ. ನಮ್ಮಮ್ಮ ಹೆಚ್ಚಿಬಿಟ್ಟು ಬೀಜ ತೆಗಿತಾ ಇದ್ದಾರೆ. ಅದರಲ್ಲಿರೋ ಬೀಜ ಸಿಕ್ಕರೆ ಕಹಿ ಆಗುತ್ತೆ ಅಂತ ಹೇಳಿ ಬೀಜ ತೆಗಿತಾ ಇದ್ದಾರೆ. ಹಣ್ಣಿದ್ದರೆ ತುಂಬ ಚೆನ್ನಾಗಿರುತ್ತೆ ಉಪ್ಪಿನಕಾಯಿ, ಆದರೆ ಕಾಯಿ ಇದ್ದರೆ ಸ್ವಲ್ಪ ಕಹಿ ಆಗುತ್ತೆ ಅಂತಾರೆ. ನೋಡೋಣ ಹೇಗಾಗುತ್ತೋ, ಹೇಗೆ ಬರುತ್ತೋ, ಚೆನ್ನಾಗಿ ಬರುತ್ತಾ ಇಲ್ಲ ನೋಡ್ಬಿಡೋಣ ಈ ಸರಿ ನಾವು. ಹಣ್ಣಿದ್ದರೆ ಅದರ ರಸನೆಲ್ಲ ಹಿಂಡ್ಬಿಟ್ಟು ಬೀಜ ತೆಗೀರಿ, ಇಲ್ಲಾಂದರೆ ಈ ಥರ ಕೈಯಿಂದ ತೆಗೆದುಬಿಟ್ಟು ಹಾಕಿ. ಈಗ ಇದಕ್ಕೊಂದು ಉಪ್ಪು ಸೇರಿಸ್ಕೊಂಡು ಒಂದು ಚಿಕ್ಕ ಗ್ಲಾಸಲ್ಲಿ ಒಂದು 100 ml ಅಷ್ಟು ನೀರು ಹಾಕ್ಕೊಂಡ್ಬಿಟ್ಟು ಕುದಿಯೋಕೆ ಇಟ್ಕೊಳ್ಳೋಣ. ಇದು ಚೆನ್ನಾಗಿ ಕುದಿ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿಸೋಣ. ನೋಡಿ, ಈ ಥರ ಕುದಿ ಬರೋವರೆಗೂ ಕುದಿಸಿ ಸ್ವಲ್ಪ ಹೋಳುಗಳು ಮೆತ್ತಗಾಗಲಿ, ತೀರಾ ಮೆತ್ತಗೇನು ಬೇಡ, ಸ್ವಲ್ಪ ಮೆತ್ತಗಾದರೆ ಸಾಕು. ಇಲ್ಲಾಂದರೆ ಈ ಥರ ಕುದಿ ಬಂದು ಒಂದು 5ರಿಂದ 10 ನಿಮಿಷ ಈ ಥರ ಕುದಿಸ್ಕೊಂಬಿಟ್ಟು ಇದನ್ನು ಆರೋಕೆ ಬಿಟ್ಬಿಡಬೇಕು. ತಣ್ಣಗಾದ್ಮೇಲೆ ಉಪ್ಪಿನಕಾಯಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಬಿಸಿ ಇರ್ತಾ ಉಪ್ಪಿನಕಾಯಿ ಹಾಕ್ಬಾರ್ದು. ಈಗ ಬೆಲ್ಲ ಕಾಯಿಸ್ಕೊಂಡಿರೋದು, ಬೆಲ್ಲ ಪಾಕ ಬೇಡ, ಜಸ್ಟ್ ಕಾಯಿಸ್ಕೊಂಡಿರೋದಷ್ಟೇ. ನೋಡಿ, ಇದು ತಣ್ಣಗಾಗಿದೆ ಇವಾಗ. ಈಗ ಬೆಲ್ಲನೂ ಅಷ್ಟೇ ತಣ್ಣಗಾಗಬೇಕು. ಇದು ಕಾಯಿಸ್ಕೊಂಡಿರೋ ಬೆಲ್ಲಕ್ಕೆ ಬೆಲ್ಲನೂ ತಣ್ಣಗಾಗಿದೆ, ಅದು ಬೆಂದಿರೋ ಹೋಳುಗಳು ತಣ್ಣಗಾಗಿದೆ. ಇವೆರಡನ್ನೂ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನಾವು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಎರಡು ಚೆನ್ನಾಗಿ ತಣ್ಣಗಾದ ಮೇಲೇ ಮಿಕ್ಸ್ ಮಾಡಿ. ಬಿಸಿ ಇರ್ತಾ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಬರಲ್ಲ ಉಪ್ಪಿನಕಾಯಿ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಕೈ ಹಾಕ್ಬೇಡಿ, ಸ್ಪೂನಿಂದ ಬೆಲ್ಲ ಮತ್ತು ಅದು ಹೋಳುಗಳೆಲ್ಲ ನೀಟಾಗಿ ಹೊಂದ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡಿ.
ಈ ಥರ ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡೋಣ, ಎರಡು ಹೊಂದ್ಕೋಬೇಕು. ಈಗ ಸಾಸಿವೆ ಮತ್ತು ಮೆಂತ್ಯ ಪುಡಿನ ರುಬ್ಬಿಟ್ಕೊಂಡಿದ್ದೀವಲ್ಲ, ಅದನ್ನು ಹಾಕಬೇಕು. ಅದಾದಮೇಲೆ ಜೀರಿಗೆ, ಕೊತ್ತಂಬರಿ ಕಾಳು, Chakke, ಕಾಳುಮೆಣಸು ಮತ್ತು ಇವನ್ನೆಲ್ಲ ಸೇರಿಸಿ ಪುಡಿ ಮಾಡ್ಕೊಂಡಿದ್ವಿ, ಅದನ್ನು ಸಹ ಹಾಕಿ ಕೈ ಆಡೋಣ. ಸಾಸಿವೆ ಜೀರಿಗೆ ಸ್ವಲ್ಪ ಜಾಸ್ತಿ ಇರಲಿ, ಉಳಿದಿರೋ ಐಟಮ್ ಕಡಿಮೆ ಇರಲಿ. ಇವಾಗ ಖಾರದ ಪುಡಿ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಖಾರದ ಪುಡಿ ಸರಿಯಾಗಿ ಹೊಂದ್ಕೋಬೇಕು ಅದಕ್ಕೆ, ಆ ಥರ ಚೆನ್ನಾಗಿ ಮಿಕ್ಸ್ ಮಾಡೋಣ. ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಖಾರ ಹಾಕ್ಕೊಳ್ಳಿ. ಖಾರ, ಉಪ್ಪು, ಬೆಲ್ಲ ನಿಮ್ಮ ರುಚಿಗೆ ತಕ್ಕಷ್ಟು ಇರಲಿ.
ಸ್ವಲ್ಪ ಖಾರ ಕಡಿಮೆ ಆಗಿದೆ ಅಂತೇಳಿ ಇನ್ನೊಂದು ಸ್ವಲ್ಪ ಖಾರದ ಪುಡಿ ಹಾಕಿ ಕೈ ಆಡ್ತಾಯಿದ್ದೀವಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಉಪ್ಪಿನಕಾಯಿ. ಚೆನ್ನಾಗಿ ಕೈ ಆಡೋಣ. ಇದಾದಮೇಲೆ ಸ್ವಲ್ಪ ಅರಿಶಿನ ಪುಡಿ, ಒಂದೆರಡು ಸ್ಪೂನ್ ಅರಿಶಿನ ಪುಡಿ ಹಾಕೋಣ. 2 ಸ್ಪೂನ್ ಅರಿಶಿನ ಪುಡಿ ಹಾಕಿಬಿಟ್ಟು ಚೆನ್ನಾಗಿ ಕೈ ಆಡೋಣ. ಸರಿಯಾಗಿ ಮಿಕ್ಸ್ ಮಾಡಿ. ಯಾವುದೇ ಕಾರಣಕ್ಕೂ ಕೈ ಹಾಕಬೇಡಿ. ಕೈಯಲ್ಲಿ ಮುಟ್ಟಿದರೆ ಕೆಡೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಈ ಥರ ಉಪ್ಪಿನಕಾಯಿ ಮಾಡಿದರೆ ನೀವು ಎಷ್ಟು ವರ್ಷ ಇಟ್ಟರೂ ಕೆಡೋದಿಲ್ಲ. ಸ್ಮೆಲ್ಲು ಸಹ, ಅಂದರೆ ವಾಸನೆ ಒಂದೊಂದ್ಸರಿ ಚೇಂಜ್ ಆಗುತ್ತೆ, ಅದು ಸಹ ಚೇಂಜ್ ಆಗೋದಿಲ್ಲ. ರುಚಿನೂ ಅಷ್ಟೇ, ರುಚಿ ಬಣ್ಣ ಯಾವುದೇ ರೀತಿ ವ್ಯತ್ಯಾಸ ಆಗೋಲ್ಲ. ನೀವು ಎಷ್ಟೇ ವರ್ಷ ಇಟ್ಕೊಂಡ್ರೂ ಇದೇ ಇದೇ ಥರ ಇರುತ್ತೆ. ಕಹಿ ಆಗುತ್ತೆ ಅಂದ್ಕೊಂಡಿದ್ದೆ, ಬಟ್ ಕಹಿ ಆಗಿಲ್ಲ. ಇದನ್ನು ಒಂದೆರಡು ತಿಂಗಳು ಒಂದು ಗಾಜಿನ ಬಾಳೆಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೋದು. ಇದಕ್ಕೆ ನಾನು ಎಣ್ಣೆ, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಕರಿಬೇವು ಹಾಕಿ ಸ್ವಲ್ಪ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಇದು ಆಪ್ಷನಲ್ಲು, ನೀವು ಬೇಕು ಅಂದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡಿ. ಸೊ ಹಾಕಿದರೆ ಚೆನ್ನಾಗಿರುತ್ತೆ. ಫೈನಲಿ ಉಪ್ಪಿನಕಾಯಿ ರೆಡಿ ಆಯಿತು. ನೋಡಿ, ಈ ಥರ ಬಂದಿದೆ ಉಪ್ಪಿನ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.